ನಮ್ಮ ಬದುಕಿನಲ್ಲಿ ಆಸೆ ಇರಬೇಕು ನಿಜ, ಆದರೆ ಅತಿಯಾಸೆ ಯಾವತ್ತಿಗೂ ಕೂಡ ಇರಬಾರದು. ಇವೆರಡು ಪರಸ್ಪರ ವಿರುದ್ಧವಾಗಿ ಕಂಡರೂ ಕೂಡ ಈ ಎರಡನ್ನು ಕೂಡ ಹೊಂದಿಸಿ. ಆಸೆ ಬರಬೇಕು, ಆದರೆ ಆಸೆಗೆ ಮಿತಿ ಇರಬೇಕು ಎಂದು ಹೇಳಬಹುದು. ಯಾವುದೇ ಕೆಲಸಕ್ಕೆ ಕೈ ಹಾಕಬೇಕಾದರೂ ಕೂಡ ನಿಮ್ಮ ಶಕ್ತಿ ಹಾಗೂ ಸಾಮರ್ಥ್ಯ, ಸೌಕರ್ಯಗಳನ್ನು ಗಮನಿಸಬೇಕು. ಆದರೆ ಶಕ್ತಿ ಮೀರಿ ಕೈ ಚಾಚುವುದಕ್ಕೆ ಹೋದರೆ ಅಥವಾ ಹಾಸಿಗೆಯನ್ನು ಮೀರಿ ಕಾಲು ಚಾಚಿದರೆ ಅಪಾಯ ಹಾಗೂ ತೊಂದರೆ ತಪ್ಪಿದ್ದಲ್ಲ. ಗಾದೆ ವೇದಕ್ಕೆ ಸಮಾನ ಎಂದು ಹಿರಿಯರು ಹೇಳುತ್ತಾರೆ. ಗಾದೆ ಸುಳ್ಳಾದರೂ ಕೂಡ ವೇದ ಸುಳ್ಳಾಗುವುದಿಲ್ಲ. ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಆದರೆ ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಕೂಡ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಈ ಮೇಲಿನ ಗಾದೆಯು ಪ್ರಸಿದ್ಧವಾಗಿದೆ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಆಸೆ ಮನುಷ್ಯನ ಸಹಜ ಗುಣ. ಆಸೆ ಇಲ್ಲದವ ಯಾವತ್ತಿಗೂ ಕೂಡ ಬದುಕಲಾರ. ಆಸೆಯೇ ಉತ್ಸಾಹದ ಜನನಿ ಎಂದು ಹೇಳುತ್ತಾರೆ. ಅದು ಜೀವನದ ಸಂಚಾಲನ ಶಕ್ತಿಯಾಗಿರುತ್ತದೆ. ಆಸೆಯ ಆಸರೆ ಇಲ್ಲದಿದ್ದರೆ ಮನುಷ್ಯ ಕಾಡು ಪ್ರಾಣಿಯಂತೆ ಜೀವಿಸುತ್ತಿದ್ದ. ಆದರೆ ಆಸೆಯು ಹಿತಿಮಿತವಾಗಿರಬೇಕು. ಅತಿಯಾದ ಆಸೆ ದುಃಖಕ್ಕೆ ಮೂಲ ಎಂದು ಹಿರಿಯರು ಹೇಳಿರುತ್ತಾರೆ. ಆದರೆ ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತದೆ. ಅತಿಯಾಸೆಯಿಂದ ಮನುಷ್ಯನು ನೆಮ್ಮದಿಯನ್ನು ಕೂಡ ಕಳೆದುಕೊಳ್ಳಬೇಕಾಗುತ್ತದೆ. ಆದರೆ ಒಂದು ಮಾತು, ತನ್ನ ಸಾಮರ್ಥ್ಯದ ಬಗ್ಗೆ ಅರಿವಿರಬೇಕು. ಅತಿಯಾಸೆಯಿಂದ ಕೆಡುಕು ಉಂಟಾಗುತ್ತದೆ. ಕೈಗೆಟುಕುವ ವಸ್ತುಗಳಿಗೆ ಮಾತ್ರ ಆಸೆ ಪಡಬೇಕು. ತನ್ನದಲ್ಲದ ಹಾಗೂ ತನಗೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲದ ವಸ್ತುಗಳಿಗೆ ಯಾವತ್ತಿಗೂ ಕೂಡ ಆಸೆ ಪಡಬಾರದು. ಸುಖ ಹಾಗೂ ದುಃಖ ನಾಣ್ಯದ ಎರಡು ಮುಖಗಳಿದ್ದಂತೆ. ಇವೆರಡಕ್ಕೂ ಕೂಡ ನಮ್ಮಲ್ಲಿ ತುಂಬಿರುವ ಆಸೆಗಳೇ ಕಾರಣವಾಗಿದೆ. ಅತಿ ಆಸೆಯಿಂದ ಅದೆಷ್ಟೋ ಜನರ ಜೀವನ ಹಾಳಾಗಿದೆ. ವಿವೇಚನೆಯಿಂದ ನಮ್ಮ ಆಸೆಗಳನ್ನು ಪೂರೈಸಿದರೆ ಮಾತ್ರ ಸುಖವಾಗಿರಬಹುದು. ಆದರೆ ಅತಿಯಾಸೆ ಪಟ್ಟರೆ ಯಾವತ್ತಿಗೂ ಕೂಡ ಜೀವನ ನರಕವಾಗುತ್ತದೆ. ನೆನಪಿರಲಿ.